ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
बोलो भारत माता की, बोलो भारत माता की। ಅಖಂಡ ಭಾರತ ಸಂಕಲ್ಪ. ಭಾರತ್ ಮಾತಾ ಕಿ, ಅಖಂಡ ಭಾರತಕ್ಕೆ.
ಸೈಡ್ಗೆ ಹೋಗಿ ಸರ್, ಸೈಡ್ಗೆ ಹೋಗಿ ಸರ್. ಅಖಂಡ ಭಾರತ ಅಂತ ಇದು ಹಿಂದೂಗಳದ್ದು ನೋಡಿ, ಏನು ಅಂತ ಕೇಳ್ತಾರಲ್ಲಪ್ಪ ಇವರು.
ರಮಣ, ಎರಡೆರಡು ಮೀಟರ್ ಇಡ್ಸಿ.
ಕಾಣ್ಲಿ ಕಾಣ್ಲಿ ಅಂತ.
ಇಲ್ಲೇ ಇಲ್ಲೇ
ಅಲ್ಲಿ ಬರ್ತಾರೆ ನೋಡಿ. ಗುರು ಅವನೊಂದ್ಸಲ ಹಂಗೆ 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 ಅಣ್ಣ.
ಜೈ ಜೈ ಭವಾನಿ, ಜೈ ಜೈ ಶಿವಾಜಿ, ಜೈ ಜೈ ಭವಾನಿ, ಜೈ ಜೈ ಶಿವಾಜಿ.
ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ. ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ ದೇಶಭಕ್ತಿಯನ್ನು, ಪುಟ್ಟ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು. ತ್ಯಾಗ ಸಾಹಸದ ತಾಯಿಗೆ ಕೊಡಿಸಬನ್ನಿ, ತಾಯಿಗೆ ಕೊಡಿಸಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.
बोलो भारत माता की जय। वंदे वंदे।
ಮಾತೃಭುವಿಯ ವಿಚ್ಛಿದ್ರಗೊಳಿಸುತ್ತಿರೆ ಕ್ಷುದ್ರ ಅರಿಯ ಸಂಚು, ಪ್ರಳಯ ರುದ್ರನುರಿಗಣ್ಣ ತೆರೆಸಿರೈ ಹರಿಸಿ ಪ್ರಖರ ಮಿಂಚು. ಶಸ್ತ್ರಶಾಸ್ತ್ರಗಳ ಅಸ್ತ್ರ ಚಾಲನೆಗೆ ಸಿದ್ಧರಾಗಿ ಬನ್ನಿ, ಸಿದ್ಧರಾಗಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋ. ಮಾತೃಭುವಿಯ ವಿಚ್ಛಿದ್ರಗೊಳಿಸುತ್ತಿರೆ ಕ್ಷುದ್ರ ಅರಿಯ ಸಂಚು, ಪ್ರಳಯ ರುದ್ರನುರಿಗಣ್ಣ ತೆರೆಸಿರೈ ಹರಿಸಿ ಪ್ರಖರ ಮಿಂಚು.
बोलो भारत माता की वंदे
ವಂದೇ
ಎಲ್ಲಿ ಬಸ್ ಅಲ್ಲೇ ಇಳ್ಕೊಂಬಿಟ್ಟಿದ್ವಿ ಸರ್ಕಲ್ಗೆ. ಹಾಂ, ಸರ್ಕಲಲ್ಲಿ ಇಳಿದ್ಬಿಟ್ಟು ವಾಪಸ್ ಬಂದು ಈ ಕಡೆಯಿಂದ ಬರ್ತಾ ಇದ್ದೀವಿ ನಾವು. ಹಾಂ, ಸರ್ಕಲ್.
ಸ್ಫೂರ್ತಿಯದು ಉಜ್ವಲ ಇತಿಹಾಸ ಎಂಬುದು ಭಾರತ ನಾಡಿನ ಸ್ಫೂರ್ತಿಯದು. ನಾಡಿನ ಗೌರವ ರಕ್ಷಣೆಗಾಗಿ ಸಹಿಸಿದ ರಾಣನು ಕಷ್ಟವನ್ನು. ನಾಡಿನ ಗೌರವ ರಕ್ಷಣೆಗಾಗಿ ಸಹಿಸಿದ ರಾಣನು ಕಷ್ಟವನ್ನು.
ಉದಿಯದ ರಕ್ತ, ಉದಿಯದ ರಕ್ತ.
ದೇಶ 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 ನನ್ನದು. ದೇಶ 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 ದೇಶ.
ಅಖಂಡ ಭಾರತ ಸಂಕಲ್ಪ ಯಾತ್ರೆಗೆ, ಅಖಂಡ ಭಾರತ ಸಂಕಲ್ಪ ಯಾತ್ರೆಗೆ.
ಮಿಡಿಯದ ಹೃದಯ, ಮಿಡಿಯದ ಹೃದಯ, ದೇಶಕ್ಕಾಗಿ ಬಾಳದ ಬದುಕು.
ಮಾತರಂ.
ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ತರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ ದೇಶಭಕ್ತಿಯನ್ನು, ಪುಟ್ಟ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು, ತ್ಯಾಗ ಸಾಹಸದ ತಾಯಿಗೆ ಕೊಡಿಸ ಬನ್ನಿ, ತಾಯಿಗೆ ಕೊಡಿಸ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಸಾಗರದ ಬಿಂದು ಬಿಂದುಗಳೇ ಒಂದು ಗೂಡಿ ಬನ್ನಿ, ಒಂದು ಗೂಡಿ ಬನ್ನಿ. ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ, ಪೂಜಿಸೋಣ.
ಏ ನೋಡು, ಬೆಂಕಿ ಜಾಸ್ತಿ ಆಯ್ತು.
ಕರೆಯುತಿಹಳುವೋ ಗೊಡುಕ ಬಾರ, ಎಚ್ಚರಾಗು ಎಚ್ಚರಾಗು ಎಚ್ಚರಾಗು. ಅಚಲ ನಿಂತ ನಿಲುವು, ನಿಲ್ಲ ನಿಲ್ಲ ಕಡಲ ಮೊರೆತ ಕ್ಷಣವು ನಿಲ್ಲ ಬಿಡುವು. ಅಖಂಡ ಭಾರತ ಸಂಕಲ್ಪ ಯಾತ್ರೆಗೆ ಮರೆತು ತುಚ್ಛವಾದ ಭೇದ, ಎಚ್ಚರಾಗಿ ಬಾರು ಮರೆತು ತುಚ್ಛವಾದ ಭೇದ. ಎಲ್ಲೆ ಮೀರಿ ಮೊಳಗಿ ಬರಲಿ ಐಕ್ಯ ಶಂಖನಾದ. ಎಚ್ಚರಾಗು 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 ಧೀರ, ಕರೆಯುತ್ತಿಹಳುವೋ ಗೊಡುಕ ಬಾರ.
ಮಿಡಿಯದ ಹೃದಯ, ಮಿಡಿಯದ ಹೃದಯ. ಮಾತರಂ ಮಾತರಂ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಭೋಗ ಮೆಟ್ಟಿ ತ್ಯಾಗ ಮೆರೆದ ಕರ್ಮಭೂಮಿ ಭಾರತ.
ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಶತಕವಿದ ನಡೆದು ಮರುಶತಕಕ್ಕಿದೋ ಹಿಂದುತ್ವ ವೀರರಸ ಹೊನಲುದಿಸಿದೆ. ನಾಳೆಗಳು ನಮದೆನಿಸಿ ಪುನರುನ್ನತಿಗೆ ಧರ್ಮವೇ ಅವತರಿಸಿದೆ. ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಎಳೆಗೋಲವೇ ತಾಯಿ ನಿತ್ಯ ವಾತ್ಸಲ್ಯಮಯಿ ಅವಳು ಸಲಹಿದ ಸುತರು ನಾವೆಂಬ ನೆನಪು ಬರದೆಂಬುದೇನಿಲ್ಲ ಎನ್ನ ಸಾಧನೆಯೆಲ್ಲ ತಾಯ ಗೌರವ ಕೂಡಿತು.
ಎಲ್ಲ ನಾವು ಅಂತ ಇಲ್ಲಿ ಮುಂದಕ್ಕೆ ಬರ್ತಾರೆ ಇವರು.
ಹಿಂದುತ್ವ ವೀರರಸ ಹೊನಲುದಿಸಿದೆ. ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ.
ಜೈ ಜೈ ಭಾರತ್ ಮಾತಾ, ಜೈ ಭಾರತ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ ಮಾತಾ.
ಅಂಗಣ ಹಸಿರಾಗಿಹ ಮೌನಗಳ ತಂತ್ರ ತಂತ್ರ ಆವಾಸ ಕಿವಿಯ ಬೊರೆತ ಮೇಘದೂತ ಕರುಳ ಕೊರೆವ ಕುರುಕ್ಷೇತ್ರ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ದೇಶ.
ಜೈ ಜೈ ಭವಾನಿ, ಜೈ ಜೈ ಭವಾನಿ. ಅಖಂಡ ಹಿಂದೂ ಭಾರತ ಸಂಕಲ್ಪಕ್ಕೆ, ಅಖಂಡ ಭಾರತ ಹಿಂದೂ ಸಂಕಲ್ಪಕ್ಕೆ.
ಈ ದಿನ ನಾವು ಅಖಂಡ ಭಾರತ ಸಂಕಲ್ಪ ಆ, ಯಾತ್ರೆಯನ್ನ ಮಾಡಿದ್ದೇವೆ. ಸಂಕಲ್ಪ ಅಖಂಡ ಭಾರತ ಸಂಕಲ್ಪ ದಿನವನ್ನ ನಾವು ಆ, ಪ್ರತಿ ಆಗಸ್ಟ್ ಹದಿನಾಲ್ಕನೇ ತಾರೀಕನ್ನ ಆಚರಿಸ್ಕೊಳ್ತಾ ಬಂದಿದ್ದೇವೆ. ಕಾರಣ ಅಂತ ಹೇಳಿದ್ರೆ ನಮ್ಮ ಅಖಂಡ ಭಾರತ ಎಷ್ಟಿತ್ತು, ಈಗಿನ ಇರಾನ್ ಈಗಿನ Iran, Afghanistan, Pakistan, Bangladesh, Sri Lanka, Burma, ಆ ಭೂತಾನ್, ಇವೆಲ್ಲವೂ, ನೇಪಾಳ್, ಇವೆಲ್ಲವೂ ಸೇರಿ ಅಖಂಡ ಭಾರತ ಆಗಿತ್ತು. ಆದ್ರೆ ಕಾರಣಾಂತರಗಳಿಂದ, ಬೇರೆ ಬೇರೆ ಕುತಂತ್ರಗಳ ಕಾರಣದಿಂದ ಈ ಮೊದಲು ಇರಾನ್ ನಮ್ಮಿಂದ ಬೇರೆ ಆಯ್ತು. ಆನಂತರ ಅಫ್ಘಾನಿಸ್ತಾನ, ಕಂದಹಾರ, ಗಾಂಧಾರಿಯ ಒಂದು ಹುಟ್ಟೂರು, ಆ ಗಾಂಧ ಆ ಆ ಒಂದು ಅಫ್ಘಾನಿಸ್ತಾನ ನಮ್ಮಿಂದ ಬೇರೆ ಆಯ್ತು. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಪಾಕಿಸ್ತಾನ ಮತ್ತು ಈಗಿನ ಬಾಂಗ್ಲಾದೇಶ ನಮ್ಮಿಂದ ಬೇರೆ ಆದವು. ಈ ಎಲ್ಲವನ್ನು ಒಟ್ಟುಗೂಡಿಸಿ ಅಖಂಡ ಭಾರತವನ್ನಾಗಿ ಮಾಡಬೇಕು. ನಮ್ಮಿಂದ ಬಿಟ್ಟು ಹೋದವರು ಯಾರು ಇವತ್ತು ಶಾಂತವಾಗಿಲ್ಲ, ನೆಮ್ಮದಿ ಆಗಿಲ್ಲ, ಸಂತೋಷದಿಂದ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿರ್ತಕ್ಕಂಥದ್ದು. ನಮ್ಮೊಂದಿಗೆ ಇದ್ರೆ, ಅಂದ್ರೆ ಅಖಂಡ ಭಾರತ ಇದ್ರೆ ಈ ಎಲ್ಲರೂ ಸಹ ಖಂಡಿತವಾಗ್ಲೂ ಸಹ ಸಂತೋಷವಾಗಿರ್ಬೋದು, ಸುಖವಾಗಿರ್ಬೋದು. ಆದ್ರಿಂದ ನಾವು ಆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದಲೂ ಸಹ ಆರ್ ಎಸ್ ಎಸ್ ಈ ಒಂದು ಸಂಕಲ್ಪ ದಿನವನ್ನು ಆಚರಿಸ್ಕೊಂಡು ಬರ್ತಾ ಇದೆ. ಈ ನಮ್ಮ ಸಂಕಲ್ಪ ಖಂಡಿತವಾಗ್ಲೂ ನೆರವೇರುತ್ತೆ. ತಡ ಆಗಿದೆ, ಆದ್ರೆ ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳಿ ನಾವು ಸಂಕಲ್ಪ ಮಾಡ್ತಾ ಈ ದಿನದ ಅಖಂಡ ಭಾರತ ಸಂಕಲ್ಪ ಯಾತ್ರೆಯನ್ನ ಮಾಡಿದ್ದೇವೆ. ನಾವೆಲ್ಲರೂ ಪಣ ತೊಡೋಣ.
ಈ ಇಪ್ಪತ್ತೈದು ವರ್ಷಗಳ ಹಿಂದೆ, ಸರಿಯಾಗಿ ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಆ ಕಾಶ್ಮೀರವನ್ನ ಕಳ್ಕೊಳ್ತಕ್ಕಂತ ಸ್ಥಿತಿಗೆ ಬಂದಿದ್ವಿ. ಆದ್ರೆ ನಮ್ಮ ಸೈನಿಕರ ಒಂದು ಧೈರ್ಯ, ಸಾಹಸ, ಆ ಒಂದು ತ್ಯಾಗದ ಮನೋಭಾವದಿಂದಾಗಿ ಈ ಕಾಶ್ಮೀರ ಇವತ್ತು ನಮ್ಮಲ್ಲಿ ಉಳಿದಿದೆ. ಹಾಗೆ ಬೇರೆ ಬೇರೆ ಭಾಗಗಳು ಸಹ ನಮ್ಮಿಂದ ಬೇರೆ ಹೋಗ್ಬೇಕು ಅನ್ನುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅವುಗಳಿಗೆ ನಾವು ಈ ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಅಖಂಡ ಭಾರತದಲ್ಲಿ ಇದ್ರೆ ಮಾತ್ರ ನೀವು ಇರ್ತೀರಿ, ಚೆನ್ನಾಗಿರ್ತೀರಿ, ಸಂತೋಷವಾಗಿರ್ತೀರಿ, ವಿಶ್ವದಲ್ಲಿ ಮನ್ನಣೆಯನ್ನ ಗಳಿಸ್ತೀರಿ. ಇಲ್ಲ ಅಂತ ಹೇಳಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಈ ದಿನದ ಪಾಕಿಸ್ತಾನ, ಈ ದಿನದ ಅಫ್ಘಾನಿಸ್ತಾನ, ಈ ದಿನದ ಇರಾನ್, ಈ ದಿನದ ಬಾಂಗ್ಲಾದೇಶ ನಮ್ಮ ಮುಂದಿದೆ. ಆದ್ರಿಂದ ಎಲ್ಲರಿಗೂ ಸಹ ಒಂದು ಒಳಗಡೆ ಇರೋರಿಗೆ, ಒಳಗಡೆ ಇರ್ತಕ್ಕಂತ ವಿದ್ರೋಹಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಡೋಣ. ಏನಂತ ಅಂತ ಹೇಳಿದ್ರೆ, ನೀವು ನಮ್ಮೊಂದಿಗಿದ್ರೆ, ಭಾರತದೊಂದಿಗಿದ್ರೆ, ಅಖಂಡ ಭಾರತದೊಂದಿಗೆ ಇದ್ರೆ ಮಾತ್ರ ನೀವು ವಿಶ್ವದಲ್ಲಿ ಮನ್ನಣೆಯನ್ನ ಗಳಿಸ್ತೀರಾ, ಅಥವಾ ಸಂತೋಷದಿಂದ ಜೀವನವನ್ನ ಮಾಡ್ತೀರಾ. ನಮ್ಮಿಂದ ಬೇರೆ ಹೋದ್ರೆ ಖಂಡಿತವಾಗ್ಲೂ ನೀವು ಚೆನ್ನಾಗಿರೋದಿಲ್ಲ. ಅದಕ್ಕೆ ಉದಾಹರಣೆ ಈಗಾಗ್ಲೇ ಇದೆ. ಆ ಎಲ್ಲ ಕಳೆದು ಹೋಗಿರ್ತಕ್ಕಂಥ ಎಲ್ಲ ದೇಶಗಳನ್ನ ನಮ್ಮೊಂದಿಗೆ ಸೇರಿಸ್ಕೊಂಡು ಅಖಂಡ ಭಾರತವನ್ನ ಮಾಡೋಣ ಅಂತ ಈ ದಿನ ಈ ಮತ್ತೊಮ್ಮೆ ನಾವೆಲ್ಲರೂ ಸಂಕಲ್ಪ ಮಾಡೋಣ. ಆ ದಿಸೆಯಲ್ಲಿ ನಮ್ಮ ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ ನಾವು ದುಡಿಯೋಣ. ಆ ಆ ಅಖಂಡ ಭಾರತವನ್ನ ನಾವು ಸಾಕಾರ ಮಾಡೋಣ ಅಂತ ಹೇಳ್ತಾ ಈ ಪದ ಪುಷ್ಪಗಳನ್ನ ತಾಯಿ ಭಾರತೀಯ ಪದ ಕಮಲಗಳಿಗೆ ಅರ್ಪಿಸ್ತೇನೆ. ನಮಸ್ಕಾರ.
ಪ್ರಾರ್ಥನಾ.
ಎಲ್ಲ ಎದೆ ಮೇಲೆ ಕೈ ಬರಲಿ.
ವಂದೇ ಮಾತರಂ.
वन्दे मातरम्। सुजलां सुफलां मलयज शीतलां शस्यश्यामलां मातरम्। वन्दे मातरम्, वन्दे मातरम्। शुभ्रज्योत्स्ना पुलकितयामिनी फुल्लकुसुमित द्रुमदलशो।
तीन। ಸ್ವಸ್ಥಾನ್ ವಿಶ್ರಮ.